ಇವತ್ತು ಏನಾಯ್ತಂದ್ರೆ ನಾವು ಸರ್ವೆ ಕಾರ್ಯಕ್ಕೋಸ್ಕರ ನಾವು ನೋಟಿಸ್ ಕೊಟ್ಟಿನ ಮೇಲೆ ಅಂದ್ರೆ ಲೀಗಲ್ ಪ್ರೊಸೀಜರ್ ಅನ್ನೋದು ಶುರುವಾಗಿ ಬಿಡ್ತದೆ ಲೀಗಲ್ ಪ್ರೊಸೀಜರ್ ಅನ್ನೋದು ಶುರುವಾಗಿನ ಮೇಲೆ ನಾನೇ ನೋಟಿಸ್ ಕೊಟ್ಟಿನ ಮೇಲೆ ಲೀಗಲ್ ಪ್ರೊಸೀಜರ್ ಶುರುವಾಗಿನ ಮೇಲೆ ನಾನು ಇಲ್ಲಿ ಬಂದಿಲ್ಲ ಅಂದ್ರೆ ತಪ್ಪಾಗ್ತದೆ ಯಾಕಂದ್ರೆ ಪಿಟಿಷನರ್ ಅವರು ಬರೀ ಬದ್ ಬಂದಿರಬಹುದು ಇಲ್ಲಿಗೆ ಮತ್ತೆ ಡಿ ಸಿ ಅವರು ಬಂದಿರ್ಬೋದು ಡಿ ಡಿ ಎಲ್ ಅವರು ಬಂದಿರಬಹುದು ಯಾಕೆ ಇವರು ಬಂದಿರಲಿಲ್ಲ ಅಂತ ಇರ್ತದೆ ಆದ್ದರಿಂದ ನಮಗೆ ಗೊತ್ತಿರಲಿಲ್ಲ ನಮ್ಗೆ ಇಲ್ಲಿ ಬಂದಿನ ಮೇಲೆ ಗೊತ್ತಿದೆ ಎಲ್ಲರೂ ಆಪ್ಸೆಂಟ್ ಆಗಿದೀರಾ ಅನ್ನೋದು ನಮಗೆ ಈಗ ಗೊತ್ತಾಗುತ್ತೆ ಅದರಿಂದ ಮುಂದಿನ ಮುಂದಿನ ಕಾರ್ಯ ಏನಂತ ಅಲ್ಟಿಮೇಟ್ ಇದಕ್ಕೆ ಒಂದು ಫುಲ್ ಸ್ಟಾಪ್ ಬೇಕೇ ಬೇಕಾಗುತ್ತೆ ರಿಪೋರ್ಟ್ ನೋಟಿಸ್ ಕೊಡ್ತಾ ಇರ್ತೀರ ಅವ್ರು ಬರಲ್ಲ ಸೊ ನೆಕ್ಸ್ಟ್ ಆಪ್ಷನ್ ಏನಿರುತ್ತೆ ನಿಮ್ಮ ಕಡೆ ಅದು ನಾವು ಎಲ್ಲ ಲೀಗಲ್ ಪ್ರೊಸೀಜರ್ ಏನಿದೆಯಾ ಅನ್ನೋದು ಮುಂದಿನ ತಿಲಗಾಲಲ್ಲಿ ನಾವು ಸೀನಿಯರ್ ಅಧಿಕಾರಿಗಳಿಗೆಲ್ಲ ಚರ್ಚೆ ಮಾಡಿ ಅದ್ರ ಬಗ್ಗೆ ಮುಂದಿನ ಕ್ರಮ ನಾವು ಕೈಗೊಂಡ್ತೀವಿ ಎರಡನೇ ಸರ್ ನೀವು ಎರಡನೇ ಮಾಡಿದ್ದಾರೆ ಅದರಲ್ಲಿ ಡಿ ಎಫ್ ಎ ಸಿ ಎಫ್ ಅಂತ ಹಾಕಿದ್ದಾರೆ ಅದು ನಾನು ನೋಟಿಸು ಅದು ಆ ಓ ಎಮ್ನ್ನು ನಾನು ನೋಡಿರಲಿಲ್ಲ ನಾನು ನಾವು ನಾನು ಆಫೀಸ್ನಲ್ಲಿ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ವರೆಗೆ ಎಸ್ಟರ್ಡೇ ಇದ್ದೀನಿ ಐ ಹ್ಯಾವ್ ನಾಟ್ ರಿಸೀವ್ಡ್ ಎನಿ ಓರಲ್ ಓವರ್ ಆಗಿ ಫೋನ್ ನಲ್ಲಿ ನಮಗೂ ಇನ್ಫಾರ್ಮೇಶನ್ ಬಂದಿರಲಿಲ್ಲ ಅಥವಾ ಇಮೇಲ್ ಮುಖಾಂತರನೂ ನನಗೂ ನಮ್ಮ ಆಫೀಸ್ಗೆ ಯಾವುದು ಬಂದಿರಲಿಲ್ಲ ಆದ್ದರಿಂದ ನಾನು ಅದು ಓದ್ಲಿಕ್ಕೆ ಆಗಿರಲಿಲ್ಲ ತಾವು ಹೇಳ್ತಾ ಇದ್ದ ಅಂದ್ರೆ ನನಗೆ ಗೊತ್ತಾಯ್ತು ಲೆಟರ್ ಸರ್ಕಾರ ಪತ್ರ ನಿಮಗೆ ಬಂದಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಎಲ್ಲಾರ ಸಮಯ ಎಲ್ಲರ ಶ್ರಮ ಅಥವಾ ಇಲ್ಲಿನ ವ್ಯವಸ್ಥೆಗಳಲ್ಲಿ ಏನು ಮಾಡಿದ್ರೆ ಬರೀ ಜನ ಓದ್ಬೇಕಾಯ್ತು ಆಯ್ತು ಅದು ಈಗ ಇದು ಈ ಇದಕ್ಕೆ ಸಂಬಂಧಪಟ್ಟ ಯಾವ ರೀತಿನಲ್ಲಿ ರಿಯಾಕ್ಟ್ ಮಾಡಬೇಕು ಅನ್ನೋದು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಮೇಲಾಧಿಕಾರಿಗಳ ಜೊತೆಗೆ ನಾನು ಚರ್ಚೆ ಮಾಡಿ ತಮ್ಮೆಲ್ಲರುತ್ತುವರಿ ಆಗಿದೆ ಅದು ನಾವು ಸರ್ವೆ ಮಾಡಿದನೇ ಗೊತ್ತಾಗ್ತದೆ ನಮಗೂ ಈ ಈ ಬಂದು ಜಂಟಿ ಸರ್ವೆ ಕಾರ್ಯ ನಿರ್ವಹಿಸಿ ಅಂತ ಮಾತ್ರನೇ ಆನರಬಲ್ ಹೈಕೋರ್ಟ್ ಅವರು ಹೇಳಿದರು ಅದು ಪ್ರಕಾರನೇ ನಾನು ಬಂದಿದ್ದೀನಿ ಇದರಲ್ಲಿ ಎಷ್ಟು ಒತ್ತುವರಿ ಇದೆ ಏನು ಅಂತ ನಾನು ಅದು ಪ್ರಕಾರ ನಾನು ಬಂದಿರಲಿಲ್ಲ ಇಲ್ಲಿಗೆ ಹೈಕೋರ್ಟ್ ಮ ಟೂ ತೌಸಂಡ್ ತರ್ಟೀನಲ್ಲಿ ಏನು ಡೈರೆಕ್ಷನ್ ಕೊಟ್ಟಿದ್ರು ಅದು ಪ್ರಕಾರ ಇಲ್ಲಿಗೆ ಬಂದಿದ್ದೀನಿ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ದ ಫಾರೆಸ್ಟ್ ಅವರು ನಮಗೂ ಮೂರು ಪತ್ರಗಳು ಬರೆದಿದ್ದಾರೆ ಇದು ಹೈಕೋರ್ಟ್ ಅವರ ಆದೇಶ ಇನ್ನೂ ಪಾಲನ ಆಗಿಲ್ಲ ಅಥವಾ ಮುಂದುವರಿಸಲಿಲ್ಲ ಅದನ್ನು ಇಮಿಡಿಯೇಟಾಗಿ ಫಿನಿಶ್ ಮಾಡಿ ಅಂತ ಅವ್ರು ಹೇಳಿದ್ರೆ ನಮಗೂ ನಮ್ಮ ಮೇಲಾಧಿಕಾರಿಗಳೆಲ್ಲ ಡಿ ಒ ಲೆಟರ್ಸ್ ಬರೆದಿದ್ರು ಅದೆಲ್ಲ ಮನ್ನಿಸಿ ನಾವು ನೋಟಿಸು ಕೊಡಲಾಗಿದೆ ಇದಕ್ಕಂಟೆ ಮುಂಚೆನೂ ಡಿಪ್ಯೂಟಿ ಕನ್ಸರ್ವೇಟರ್ ಆಫ್ ದ ಫಾರೆಸ್ಟ್ ಅವರು ನೋಟಿಸ್ ಕೊಟ್ಟಾಗಿದೆ ಅದೆಲ್ಲ ನಮ್ಮ ರೆಕಾರ್ಡ್ಸ್ನಲ್ಲಿದೆ ಅದು ಅದು ಪ್ರಕಾರವೇ ಆವತ್ತು ಯಾವ ರೀತಿನಲ್ಲಿ ನಾವು ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ಯಾವ ರೀತಿನಲ್ಲಿ ಅವರು ಹೇಳಬೇಕಂದ್ರೂ ಅದೇ ಮಾಡಿದ್ವಿ ಇನ್ನೊಂದು ಏನು ಹೇಳ್ತಾರೆ ಅಂದರೆ ಆನರಬಲ್ ಹೈಕೋರ್ಟ್ ಅವರು ಈ ನಾವು ಏನು ಈ ತಂಡ ಮಾಡಿದೀವೋ ಡಿ ಸಿ ಕೋಲಾರು ಡಿಪ್ಯೂಟಿ ಕನ್ಸರ್ವೇಟರ್ ಆಫ್ ದ ಫಾರೆಸ್ಟ್ ಮತ್ತು ಡಿ ಡಿ ಎಲ್ ಆರು ಈ ತಂಡನಲ್ಲಿ ಎಲ್ಲರೂ ಇರಬೇಕು ಯಾರೂ ಅಬ್ಸೆಂಟ್ ಆಗಲಿಕ್ಕಿಲ್ಲ ಅಂತ ಹೇಳಿದರು ಅದೇ ಆರ್ಡ್ರ್ನಲ್ಲಿ ಪಿಟೀಷನರೂ ಇರಬೇಕು ಅಂತ ಹೇಳಿದರು ಅಂದರೆ ಈ ನಾಲ್ಕು ಜನರ ಹಾಜರಾತಿ ಜಂಟ ಸರ್ವೆ ಕಾರ್ಯಕ್ರಮಕ್ಕೂ ಕಂಪಲ್ಸರಿ ಸೊ ಅದ್ರ ಬಿಟ್ಟು ನಾವು ಕೋರ್ಟ್ ಆರ್ಡ್ರಿಗೆ ಬಿಟ್ಟು ನಾವು ನಾವೇನು ಬೇರೆದು ಮಾಡ್ಲಿಕ್ಕೂ ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ ಬಟ್ ಅದು ಪ್ರಕಾರವೇ ನಾನು ಇಲ್ಲಿ ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ಬಂದಿದ್ದೀನಿ ಅದು ಬಿಟ್ಟು ನನಗೂ ಯಾವದ ಮೇಲಾಧಿಕಾರ ಪತ್ರಗಳು ನನಗೂ ಗೊತ್ತಿರಲಿಲ್ಲ ಎಷ್ಟು ನೋಟಿಸ್ಗಳು ಅನ್ನೋದ್ರ ಬಗ್ಗೆ ಅದನ್ನು ನಾವು ಚರ್ಚೆ ಮಾಡಬೇಕಾಗಿದೆ ಮತ್ತು ನಮ್ಮ ಸೀನಿಯರ್ ಅಧಿಕಾರಿಗಳ ಗಮನಕ್ಕೆ ತರಿಸಿ ತಂದಿರ ಮೇಲೆ ಆ್ಯಕ್ಷನ್ ಸರ್ ನಮಸ್ಕಾರ ಧನ್ಯವಾದ